ਕਿ ਲਬਾਰਤ ਨੂੰ ਅਰਸੀ ਉਸ ਮਾਜਰਾ ਅਧਿਖ ਨੂੰ ਦੱਖਣ ਖੇਤਰ ਤਿੰਦਾ ਦਾਵੁਲਗੇਰੀ ਦੱਖਣ ਖੇਤਰ ਤਿੰਦਾ ਆਰੋਭਾਰੇ ਵਿਦਾਂਤ ਸਭੀ ਆਇ ਕਹ ਰਿਹਾ ਅਤਯੰਤ ਹੈਰੀਮਤ ਸਦੀ ਸ਼ਾਨੂਰ ਸ਼ਿਵ ਸ਼ੰਕਰਪਨੋਰੋ ಈ ತೊಂಬತ್ತೈದು ವರ್ಷ ಈ ಸುದೀರ್ಘ ಜನತೆ ಸೇವೆಯನ್ನು ಮಾಡಿ ತೊಂಬತ್ತೈದನೇ ವರ್ಷದಲ್ಲಿ ನಮ್ಮನ್ನಾಗಲೇ ಹೋಗಿದ್ದಾರೆ ಅವರ ನನ್ನ ಆತ್ಮೀಯ ಸ್ನೇಹಿತರು ನನಗಷ್ಟೇ ಅಲ್ಲ ನಮ್ಮ ಕುಟುಂಬದಲ್ಲಿ ಕುಮಾರಸ್ವಾಮಿಯವರಿಗೆ ರೇವಣ್ಣವ್ರಿಗೆ ನಮ್ಮ ಕುಟುಂಬದ ಒಬ್ಬ ಒಡನಾಡಿಯಾದಂತಾರ ತಿಪ್ಪೇಸ್ವಾಮಿಯವ್ರಿಗೆ ಮೆಲ್ಸಿ ಏನಿದ್ದಾರೆ ಅವರು ನನಗೆ ಐವತ್ತು ವರ್ಷದಿಂದ ನನ್ನ ತಲೆ ಇದ್ದಾರೆ ಅವರಿಗೆ ಒಂದು ಬಾಂಧವ್ಯ ಬೆಳೆದಿತ್ತು ಅವರು ವ್ಯಕ್ತಿ ಏನಾಗಲಿ ಹೋಗಿದ್ದಾರೆ ನಾನು ನಾಳೆ ರಾಜ್ಯಸಭೆಯಲ್ಲಿ ಮಾತಾಡ್ತಕ್ಕಂಥ ಕಾರ್ಯಕ್ರಮ ಇರೋದರಿಂದ ಅಲ್ಲಿ ಇದು ನಾನು ಹೋಗ್ತಾ ಇದ್ದೀನಿ ಈ ಕಾರಣದಿಂದ ನಾನು ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ ಆದರೆ ಅವರ ಸರಳತೆ ಸಜ್ಜನಿಕೆ ಸಾಮಾನ್ಯ ಜನ ಜನತೆಯ ಬಗ್ಗೆ ಅವರು ಅವ ಹೊರಕಳಿ ಇಟ್ಕೊಂಡಿದ್ರು ಅಂತ ಒಬ್ಬ ಹೆರಿಯೆ ಮಕ್ಕಳುರು ನಮ್ಮನಾಗ್ಲಿ ಹೋಗಿದ್ದಾರೆ ಔರಾತ್ಮಕೇ ಭಗವಂತ ಪರಮೇಶ್ವರಾ ಕ್ಷರ ಶಾಂತಿ ಅನ್ನ ಗುಡ್ಲೆಂದ ಪ್ರಾರ್ಥನೆ ಮಾಡ್ತಾನೆ ಅಷ್ಟೇ ಅಲ್ಲ ಅವರ ಕುಟುಂಬದವರಿಗೆ ಅವರ ಮಕ್ಕಳು ಸುಸೆಯರು ಇಡೀ ಕುಟುಂಬಕ್ಕೆ ನಾನು ಅವರು ಈ ದುಃಖವನ್ನು ತುಂಬಿಕೊಡೋದು ಕಷ್ಟ ಅವರೆಲ್ಲರಿಗೂ ಪ್ರಾರ್ಥನೆ ಮಾಡ್ತೇನೆ ಸಾಮಾನ್ಯವಾಗಿ ತೊಂಬತ್ತು ವರ್ಷ ಆದಮೇಲೆ ನಮ್ಮದು ಒಂದಡಿ ಮುಂದೆ ಇರುತ್ತೆ ನಮ್ದೆಲ್ಲರಿಗೂ ಅಷ್ಟೇ ಅವರು ಇವತ್ತೇನು ನಮ್ಮ ಬಿಟ್ಟು ಹೋಗಿದ್ದಾರೆ ಇವತ್ತು ವಿಧಾನಸಭೆ ಸದಸ್ಯರು ಅಂದರೆ ಅರ್ಥ ಮಾಡಿಕೊಡ್ಬೇಕು ಅದರಿಂದ ಅಂತ ಒಬ್ಬ ಹಿರಿಯ ಮುಖಂಡರು ನಮ್ಮ ನಗರಿ ಹೋಗಿರೋದೇನಿದೆ ಅವರ ಆತ್ಮಕ್ಕೆ ಚಿರಶಾಂತಿ ಭಗವಂತ ಕೊಡಲಿ ಮೋಕ್ಷ ಕೊಡಲಿ ಅಷ್ಟೇ ಅಲ್ಲ ಅವ್ರ ಕುಟುಂಬದವ್ರಿಗೂ ಈ ದುಃಖವನ್ನು ತುಂಬಿಕೊಳ್ತಕ್ಕಂಥ ಸರ್ವಶಕ್ತಿಯನ್ನು ಕೊಡಲಿ ಅಂತ ಹೇಳಿ ನಾನು ಭಗವಂತಲ್ಲಿ ಪ್ರಾರ್ಥನೆ ಓಂ ಶಕ್ತಿ ಓಂ ಶಕ್ತಿ